ಎಲ್ಲರಿಗೂ ನಮಸ್ಕಾರ. ನಾನೇ ನಿಮ್ಮ Devusir. ಇವತ್ತಿನ ಒಂದು ಈ ಸಣ್ಣ ವಿಡಿಯೋದಲ್ಲಿ ಒಂದು ಸಣ್ಣ ಪ್ರಯತ್ನ ಅಂದ್ಕೊಳ್ಳಿ. ಇವತ್ತು ನಾನೊಂದು ಪುಸ್ತಕ ಪರಿಚಯವನ್ನು ತಮಗೆ ಮಾಡ್ಕೊಳ್ತಾ ಇದ್ದೀನಿ. ಉದ್ದೇಶ ಇಷ್ಟೇ, ಬಹುಶಃ ಗಾಂಧೀಜಿಯವರು ಹೇಳಿದಂತೆ ಯಾರು ಪುಸ್ತಕವನ್ನು ಓದ್ತಾರೆ ಅವರು ಖಂಡಿತ ಸಂತೋಷವಾಗಿರ್ತಾರೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ಸ್ಮರಿಸ್ಕೊಳ್ಬೇಕಾಗತ್ತೆ. ಈ ನಾಗಾಲೋಟದ ತಂತ್ರಜ್ಞಾನದ ಯುಗದಲ್ಲಿ ಬಹುಶಃ ನಮಗೆ ಟೈಮ್ ಸಿಗೋದಿಲ್ಲ ಅಂತಿರ್ತೀವಿ ನಾವು, ಬಹುಶಃ ನಾವು ನೀವೆಲ್ಲ. ಆದರೆ ಸಮಯವನ್ನು ಒಂದು ಶಿಸ್ತಿನಿಂದ ಅಚ್ಚುಕಟ್ಟಾಗಿ ನಾವೇನಾದರೂ ಬಳಕೆ ಮಾಡಿದ್ದೇ ಆದರೆ ಖಂಡಿತ ನಮಗೆ ಈ ಜೀವನದ ಯಶಸ್ಸನ್ನು ಗಳಿಸೋಕ್ಕೆ ಸಾಧ್ಯ ಅಂತಕ್ಕಂಥ ಒಂದು ಮಾತು. ಅದರ ಜೊತೆಯಾಗಿ ಅದಕ್ಕೆ ಸಂಬಂಧಪಟ್ಟಂತೆ ನಾನು ಭಾಳ ಇಷ್ಟಪಟ್ಟು ಒಂದು ಆನ್ಲೈನ್ದಲ್ಲಿ ಬುಕ್ಕನ್ನು ಪರ್ಚೇಸ್ ಮಾಡಿದೆ. ಆ ಪುಸ್ತಕ ಆರ್ ನಾಗೇಶ್ವರ್ ಬರೆದಕ್ಕಂಥ ಸಮಯವನ್ನು ಕೊಲ್ಲಬೇಡಿ ಪ್ಲೀಸ್ ಅಂತಕ್ಕಂಥದ್ದನ್ನು ಬಹಳ ಸುಂದರವಾಗಿ ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಓದಬೇಕಾದ್ರೆ ಓದಿ ಓದಬೇಕನ್ಸುತ್ತೆ, ಮತ್ತೆ ಮತ್ತೆ ಓದಬೇಕನ್ಸುತ್ತೆ. ಸೊ ಸಮಯವನ್ನು ಸರಿಯಾಗಿ ಬಳಸಿ ಉಳಿಸಿ ಸಂತೃಪ್ತರಾಗಿ ಅಂತಕ್ಕಂಥ ಒಂದು ಕೊಟೇಶನ್ ಇರ್ತಕ್ಕಂಥ ಈ ಒಂದು ಪುಸ್ತಕ ಬಹುಶಃ ತಮಗೆ ಜೀವನದಲ್ಲಿ ಬಹಳಷ್ಟು ಸಹಕಾರಿ ಆಗ್ತೈತೆ ಅಂತಕ್ಕಂಥ ಆಶಾ ಮನೋಭಾವನೆ. ಅದರ ಒಂದು ಮೊದಲ ಮಾತನ್ನು ನಾನು ನಿಮ್ಮ ಜೊತೆ ಹಂಚಿಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಾಯಿದ್ದೇನೆ. ಪ್ರತಿಯೊಬ್ಬರು ಚಿನ್ನದ ಗಣಿ, ಪ್ರತಿಯೊಬ್ಬರ ಮೇಲೆ ಪ್ರತಿಯೊಬ್ಬರ ಸ್ವಾಮ್ಯ ಇಲ್ಲ. ಪ್ರತಿಭೆ ಏಕಮುಖಿಯೂ ಅಲ್ಲ, ಅದಕ್ಕೆ ವಿಭಿನ್ನ ಪ್ರಕಾರಗಳಿವೆ. ಹಲವರಿಗೆ ಹಲವು ರೀತಿಯ ಪ್ರತಿಭೆಗಳಿರುತ್ತವೆ. ಇವನ್ನು ಗುರುತಿಸಿಕೊಂಡು ಬಳಸಿಕೊಂಡರೆ ಸಾಧಕರಾಗುವುದು ಖಚಿತ. ಇದು ನನ್ನ ಆಕಾಶಕ್ಕೆ ಏಣಿ ಹಾಕಿದ ರೀತಿಯಲ್ಲಿ ವಿವರವಾಗಿ ಪ್ರಸ್ತಾಪಿಸಿದ್ದೇನೆ. ಈ ಪುಸ್ತಕದಿಂದ ಏನು ಲಾಭ ಅಂತಕ್ಕಂಥದ್ದನ್ನು ಅವರು ಒಂದು ಬೆನ್ನುಡಿ ಪುಟದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಸಮಯ ಪ್ರಕೃತಿ ನಮಗೆ ಅತ್ಯಂತ ದತ್ತವಾದಂತಹ ಅಮೂಲ್ಯವಾದಂಥ ಕೊಡುಗೆ ಸಮಯ. ಯಾವುದೇ ಭೇದ ಭಾವ ಇಲ್ಲದೆ ಒಂದು ದಿನವೂ ತಪ್ಪದೆ ಅನುದಿನವೂ 24 ತಾಸು ನಮ್ಮ ಖಾತೆಗೆ ಜಮೆಯಾಗುತ್ತದೆ. ನಮಗಿರುವ ಕೆಲಸಗಳನ್ನು ವಿಂಗಡಿಸಿಕೊಂಡು ಸೃಜನಶೀಲತೆಯನ್ನು ಅಳವಡಿಸಿಕೊಂಡು ಕ್ರಿಯಾಶೀಲರಾಗಿ ಬಳಸಿಕೊಳ್ಳುವುದು ಸಾಧಕರ ಲಕ್ಷಣ ಅನ್ನುವಂಥ ನಿಟ್ಟಿನೊಳಗೆ ಈ ಪುಸ್ತಕದಲ್ಲಿ ಬಹಳ ಮುಖ್ಯವಾಗಿ ನಾವು ಮೂರು ಅಂಶಗಳನ್ನ ಗಮನಿಸ್ತೀವಿ. ಯಾವ ಮುಖ್ಯವಾದ ಅಂಶಗಳು ಅಂತ ಕೇಳಿದರೆ, ಒಂದು ಮನದೊಳಗೆ, ಮನೆಯ ಒಳಗೆ ಹಾಗೂ ಯಶೋಲೋಕದಲ್ಲಿ ಅಂತಕ್ಕಂಥ ಮೂರು ಅಂಶಗಳಡಿಯಲ್ಲಿ ಬಹಳ ಅತ್ಯುತ್ತಮ ರೀತಿಯಲ್ಲಿ ಆರ್ ನಾಗೇಶ್ ಅವರು ಭಾಳ ಚೆನ್ನಾಗಿ ಒಂದು ತಮ್ಮ ಅಭಿಪ್ರಾಯಗಳನ್ನು, ಅನಿಸಿಕೆಗಳನ್ನು ವ್ಯಕ್ತಪಡಿಸಿದಂತ ನಾವು ಗಮನಿಸ್ತಾ ಇದ್ದೀವಿ. ಮನದೊಳಗೆ ಅಂದರೆ ಏನು ಅಂತಕ್ಕಂಥದ್ದನ್ನು ಒಂದು ಸ್ವಲ್ಪ ನಾವು ಮೆಲುಕು ಹಾಕಿದರೆ, ನಮ್ಮ ಮನಸ್ಸಿನ ಅಲ್ಲಿರ್ತಕ್ಕಂಥ ಅವ್ಯಕ್ತ ಭಯಗಳು, ಆತಂಕಗಳು, ನೋವುಗಳು, ಕನಸುಗಳು, ಭಾವನೆಗಳು, ಕೀಳಿರಿಮೆ, ತುಮುಲಗಳು ನಮ್ಮ ಸಮಯದ ಖಜಾನೆಗೆ ಕಣ್ಣು ಹಾಕುತ್ತವೆ. ಆದ್ದರಿಂದ ಬಹುತೇಕ ಸಮಯವನ್ನು ನಾವೆಲ್ಲ ಅನಗತ್ಯವಾದಂಥ ನಕಾರಾತ್ಮಕ ಅಂಶಗಳಿಗೆ ಪೋಲಾಗಿ ಬಿಡುತ್ತದೆ. ಇದು ಮನದ ಒಳಗೆ ಯಾವ ರೀತಿಯಾಗಿ ನಾವು ಸಮಯವನ್ನು ಕಳಿತೀವಿ ಅಂತಕ್ಕಂಥದ್ರ ಬಗ್ಗೆ ಭಾಳ ಕೂಲಂಕುಷವಾಗಿ ಮಾರ್ಮಿಕವಾಗಿ ವಿವರಣೆಯನ್ನು ನಾವು ಪುಸ್ತಕದಲ್ಲಿ ಕಾಣ್ತಾ ಇದ್ದೀವಿ. ಮನೆಯ ಒಳಗೆ ಅಂತಂದಾಗ ಮನೆ ಎನ್ನುವುದು ನಮಗೆ ಭದ್ರತೆ, ರಕ್ಷಣೆಗಳನ್ನು ಕೊಡುವಂಥ ಗೂಡು. ಹಾಗಿರದಿದ್ದಲ್ಲಿ ಮನೆಯ ವಾತಾವರಣ ನಮ್ಮ ಸಾಧನೆಯ ದಾರಿಯಿಂದ ದಿಕ್ಕು ತಪ್ಪಿಸಬಹುದು. ಅದನ್ನು ತಡೆಗಟ್ಟಲು ಹಾಗೂ ಕುಟುಂಬದ ಸದಸ್ಯರು ನಮ್ಮಲ್ಲಿರುವ ಅದನ್ನೇ ಚೈತನ್ಯ ತುಂಬಿ ನಮಗೆ ಬೆನ್ನೆಲುಬಾಗಿ ನಿಲ್ಲುವಂಥ ವಾತಾವರಣ ಬೇಕಾಗಿತ್ತಂದರೆ ಮಾತ್ರ ಖಂಡಿತ ಕೆಲವೊಂದಿಷ್ಟು ತಂತ್ರಗಳು ಬೇಕು. ಆ ತಂತ್ರಗಳನ್ನು ಈ ಒಂದು ಪುಸ್ತಕದಲ್ಲಿ ನಾವು ಗಮನಿಸ್ತಾ ಇದ್ದೀವಿ. ಯಶೋಲೋಕದಲ್ಲಿ ಕಷ್ಟಗಳನ್ನು, ಅಡಚಣೆಗಳನ್ನು ಎದುರಿಸಿಕೊಂಡು ಛಲ ಬಿಡದೆ ಗುರಿ ಮುಟ್ಟುವುದು ನಿಜವಾದ ಸಾಧಕರ ಕೆಲಸ ಅಂತ ಆತ್ಮಶಕ್ತಿಯನ್ನು ಬೆಳೆಸಿಕೊಡಲಿಕ್ಕೆ ಈ ಖಂಡಿತ ಈ ಪುಸ್ತಕ ತಮಗೆಲ್ಲರಿಗೂ ದಾರಿದೀಪ ಆಗುತ್ತೆ ಅಂತಕ್ಕಂಥ ಮಾತು. ಇದು ಹರಿವು ಪ್ರಕಾಶ್ ಸಾವನ್ನ ಅಂತಕ್ಕಂಥ ಒಂದು ಪಬ್ಲಿಕೇಶನ್ದಲ್ಲಿ ಒಂದು ಪ್ರಕಟವಾದಂಥ ಕೃತಿ. ಇದನ್ನು ಹರಿವು ಅಂತಕ್ಕಂಥ ಆನ್ಲೈನ್ ಬುಕ್ ಸ್ಟೋರ್ನಲ್ಲಿ ಕೂಡ ತಾವು ಪಡೆದುಕೊಳ್ಳಬಹುದು. ಕೇವಲ 153 ರೂಪಾಯಿಗಳು ಹೊಂದಿರತಕ್ಕಂಥ ಈ ಪುಸ್ತಕ ಬಹುಶಃ ಇಲ್ಲಿ ಹಣಕ್ಕಿಂತ ಸಮಯಕ್ಕೆ ಮತ್ತು ಓದಿಗೆ ತಾವು ನೀಡುವಂಥ ಸಮಯ ಭಾಳ ಅಮೂಲ್ಯವಾದಂತಕ್ಕಂಥ ಮಾತನ್ನು ಹೇಳಿ, ಇದೊಂದು ಹೊಸ ವಿನೂತನ ವಿಚಾರ ತಮ್ಮ ಜೊತೆ ನಾನು ಹಂಚ್ಕೋಬೇಕನ್ನಿಸ್ತು. ಹಾಗಾಗಿ ತಮ್ಮ ಜೊತೆ ಹಂಚಿಕೊಂಡಿದ್ದೀನಿ. ಮತ್ತು ಹೊಸದೊಂದು ಪುಸ್ತಕ, ಅದರಿನ ಒಂದು ವಿಚಾರವನ್ನು ಮತ್ತೆ ಮುಂದಿನ ವಿಡಿಯೋದಲ್ಲಿ ತಮಗೆ ಖಂಡಿತ ನಾನು ಅಪ್ಲೋಡ್ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರಗಳು. Thank you.